ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಭಾಗದ ಶಾಸಕರ ಜೊತೆ ಇದ್ದೇ ಇರ್ತದೆ ಹೀಗೆ ಉದಾಹರಣೆಗೆ ನಾವೇ ಒಂದು ನಮ್ಮ ಜಿಲ್ಲೆದೇ ಒಂದು ಐದಾರು ಕೊಟ್ಟಿದ್ವಿ ಮತ್ತು ಬೀದರ್ದಿತ್ತು ಅದೆಲ್ಲ ಈ ಸರಿ ಆಯ್ಕೆಗೆ ಒಂದು ಪ್ರತ್ಯೇಕವಾದಂಥ ಸಮಿತಿ ಮಾಡಿ ಬೇರೆ ಬೇರೆ ಮಾನದಂಡಗಳು ಮಾಡಿದ್ದಾರೆ ಹೋದ ಬಾರಿನೂ ನಾವು ನಂದು ಸ್ವಂತ ಕ್ಷೇತ್ರದ್ದೇ ಪ್ರಯತ್ನ ಪಟ್ಟಿದ್ದೆ ಅದೇ ಆಗಿಲ್ಲ ಆಮೇಲೆ ಇದು ಲಿಮಿಟೆಡ್ ಇರ್ತದೆ ನಿಮ್ಗೆ ಗೊತ್ತಿರೋ ಹಾಗೆ ಮುಂಚೆ ನೂರು ಎರಡು ನೂರು ಮುನ್ನೂರು ತನಕ ಕೊಟ್ಟಿದ್ದರು ಆವಾಗ ಧರಪ್ ಸಿಂಗ್ ಮುಖ್ಯಮಂತ್ರಿ ಆದಮೇಲೆ ಇಲ್ಲ ಎಷ್ಟು ಏನೋ ಎಷ್ಟನೇ ರಾಜ್ಯೋತ್ಸವ ಇದೆ ಅದರ ತಕ್ಕಂತೆ ಐವತ್ತನೇದಂದರೆ ಐವತ್ತು ಮಂದಿ ಐವತ್ತೊಂದು ಅಂದರೆ ಐವತ್ತು ಸೊ ಅದರಿಂದ ಇದು ಸಹಜವಾಗಿದೆ ನಾನು ಕೂಡ ನಿನ್ನೆ ಸಚಿವರತ್ರ ಮಾತಾಡಿ ಸರ್ ಹಿಂಗೆ ಮಾಡಿದ್ರೆ ಇದು ಆಗುತ್ತೆ ಅಂತ ಹೇಳಿದ್ರು ಬಟ್ ಅದು ಸಮಿತಿ ಮುಖಾಂತರ ಆಗಿರೋದ್ರಿಂದ ನಮಗೆ ಅಲ್ಲಿ ಸಮಿತಿನಲ್ಲಿ ಏನೇನಾಗಿದೆ ಅಂತ ಇನ್ನೂ ನನಗೂ ಕೂಡ ಸಂಪೂರ್ಣ ಮಾಹಿತಿ ಇಲ್ಲ ಹೇಳಿ ಸಮಿತಿ ರಚನೆ ಹೇಗೆ ನೋಡಿ ಎಲ್ಲ ಈ ಎಲ್ಲ ಜಿಲ್ಲೆದಲ್ಲೂ ಇರಬೇಕಂತ ಏನಿಲ್ಲ ಸಮಿತಿ ಆಯ್ಕೆ ಆಗಬೇಕಂದವರು ಕೂಡ ಮಾನದಂಡ ಇರ್ತಾರೆ ನಮ್ಮಲ್ಲಿ ಅರ್ಹರಿಲ್ಲ ಅಂತ ಹೇಳ್ತಾ ಇಲ್ಲ ಸಾಮರ್ಥ್ಯ ಇರೋರು ಈ ಇದ್ದಾರೆ ಆದರೆ ಯಾವ ಸಮಿತಿ ರಚನೆ ಸಂದರ್ಭದಲ್ಲಿ ನಮಗೆ ಕೇಳಿದಿದ್ರೆ ಅಥವಾ ನಮಗೆ ಇದು ಇದ್ದರೆ ನಾವಾಗಿರ್ಬೋದು ಶರಣ್ ಪ್ರಕಾಶ್ ಸಾಹೇಬ್ ಆಗಿರ್ಬೋದು ಖಂಡ್ರೆ ಸಾಹೇಬ್ರಾಗಿರ್ಬೋದು ದೃಶ್ಮಾಪುರವರಾಗಿರ್ಬೋದು ಇಂಥ ಯಾವುದೂ ಆಗ್ಲಿಕ್ಕೆ ನಾವು ಇರಲಿಲ್ಲ ಬಟ್ ಆಯ್ಕೆ ಪ್ರಕ್ರಿಯೆಗಳು ಅಂತೂ ಮಾನದಂಡಗಳು ಎಲ್ಲರಿಗೂ ಒಂದೇ ಸೊ ನನ್ನ ವೈಯಕ್ತಿಕ ಅಭಿಪ್ರಾಯ ಏನಂದ್ರೆ ಮಾನದಂಡದ ಪ್ರಕಾರ ಹೋಗಿದ್ದಾರೆ ಅಂತ ನಾನು ಭಾವಿಸ್ತೀನಿ ನನ್ನ ಹೇಳ್ದಂಗೆ ಅದು ಹೇಗಾಗಿದೆ ಏನಾಗಿದೆ ನನ್ನ ಸಂಪೂರ್ಣ ಮಾಹಿತಿ ಇಲ್ಲ ತಿಳ್ಕೊಂಡು ತಮ್ಮ ಹತ್ರ ಹೇಳ್ತೀನಿ ನಾನು ನನಗೆ ಅದಕ್ಕೆ ಏನು ಸಂಬಂಧ ಆಗಿದೆ ನನಗಲ್ಲ ಅವ್ರಿಗೆ ಪ್ರತಿಷ್ಠೆ ಆಗಿದೆ ನನಗೇನು ಪ್ರತಿಷ್ಠೆ ಆಗಿದೆ ಹೇಳಿ ಎಲ್ಲ ಕಡೆ ಸಮಸ್ಯೆ ಇವರು ಆರ್ ಎಸ್ ಎಸ್ನವರು ಎಲ್ಲ ಶಾಸಕರಿಗೂ ಬೈದಿದಾರಾ ಎರಡ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಒಬ್ಬರಿಗೆ ಯಾಕೆ ಬೈತಾ ಇದ್ದಾರೆ ಆಮೇಲೆ ನೋಡಿ ಸ್ವಲ್ಪ ದಯವಿಟ್ಟು ನಮ್ಮ ಹೋಮ್ ಮಿನಿಸ್ಟರ್ ಅವ್ರು ಹೇಳ್ತಾರಲ್ಲ ಅಮಿತ್ ಶಾ ಅವರು ಕ್ರೊನಾಲಜಿ ಸಂಜೆ ಇದು ಹೆಂಗಾಯಿತು ಏನಾಯಿತು ಅಂತ ಹೇಳಿ ಹಾಂ ಇಲ್ಲಿ ನಮ್ಮ ಕಲಬುರಗಿನಲ್ಲಿ ಹಾಸ್ಟೆಲ್ ಹುಡುಗರಿಗೆ ಫೋನ್ ಮಾಡಿ ನೀವು ಇದಕ್ಕೆ ಪಥಸಂಚಲನಕ್ಕೆ ಬರಬೇಕು ಅಂತ ಹೇಳ್ತಾರೆ ನಮ್ಮ ಹುಡುಗರು ಫೋನ್ ಮಾಡಿಬಿಟ್ಟು ಸರ್ ಹಿಂಗೆ ಕರಿತಾ ಇದ್ದಾರೆ ನಾವು ಹೋಗಬೇಕು ಅಂತ ಇದ್ದೀವಿ ನಮಗೆ ಗಾಡಿ ವ್ಯವಸ್ಥೆ ಮಾಡಿಕೊಡೋಕ್ಕಾಗುತ್ತಾ ಅಂತ ಕೇಳ್ತಾರೆ ನಾನು ನಾನೇನು ಹೇಳ ನನಗೆ ಅವಾಗ ಗೊತ್ತಾಯ್ತು ನಾನೇನು ಹೇಳಿದೆ ನೋಡಪ್ಪ ಅವ್ರು ಯಾರು ಫೋನ್ ಮಾಡಿದ್ರು ನಮ್ಮ ಲೀಡ್ರ್ ಮಕ್ಕಳು ಭಾಳ ಬಡೂ ಕುಟುಂಬದಿಂದ ಬಂದವರು ನಾನು ಹೇಳಿದೆ ಅಪಿ ನೀ ಅಷ್ಟು ದೂರದಿಂದ ಊರು ಬಿಟ್ಟು ನಗರದಲ್ಲಿ ಓದ್ತಾ ಇದ್ದೀರಾ ಹಾಸ್ಟೆಲಲ್ಲಿ ಓದ್ತಾ ಇದ್ದೀರಾ ನೀವು ವಿದ್ಯಾಭ್ಯಾಸ ಮಾಡಿದ್ಬಿಟ್ಟು ಇದೆಲ್ಲ ಹವ್ಯಾಸಗಳು ಯಾಕೆ ಮಾಡ್ತಾಯಿದ್ದೀರಿ ಅಂತ ಕೇಳಿದಾಗ ಇಲ್ಲ ಸರ್ ನನಗೇನು ಗೊತ್ತಿಲ್ಲ ಹಿಂಗೆ ಬರ್ತಾರೆ ದಿನ ಮಾಡ್ತಾರೆ ಏನು ಕಲಿಸ್ತಾರೆ ಅಂತ ಏನಿಲ್ಲ ಸರ್ ಸುಮ್ಮನೆ ಏನೇನೋ ಹೇಳಿ ಧರ್ಮದ ಬಗ್ಗೆ ಹೇಳ್ತಾರೆ ದೇಶದ ಬಗ್ಗೆ ಹೇಳ್ತಾರೆ ಅದೇ ಮತ್ತು ಏನೇನು ಏನು ವೈಯಕ್ತಿಕವಾಗಿ ಏನು ಮಾಡಬೇಕು ದೇಶಕ್ಕೆ ಸಮಾಜಕ್ಕೆ ಅಂತ ಹೇಳ್ತಾರೆ ಅಂತ ಹೇಳಿದೆ ಆಯ್ತಪ್ಪ ಇದೆಲ್ಲ ಏನಿದೆ ಇದೆಲ್ಲ ಮಾಹಿತಿ ಕರೆಕ್ಟ್ ಇದೆ ಮತ್ತು ಎಲ್ಲರನ್ನು ಕೇಳಿಕೊಂಡೆ ನಾನು ನಮ್ಮ ಅಧಿಕಾರಿಗಳು ಕ ಕಳಿಸ್ಬಿಟ್ಟು ಕೇಳಿದೆ ಅವಾಗ ನೋಡಿದ್ರೆ ಇವರೆಲ್ಲರೂ ಹೀಗೆ ಅಂತ ಗೊತ್ತಾಯಿತು ಅದಕ್ಕೆ ನಾನು ಪತ್ರ ಬರ್ದೆ ಒಂದೇ ಆರ್ಗನೈಸೇಷನ್ ಅಲ್ಲ ಇಂಥ ಯಾವ ಆರ್ಗನೈಸೇಷನ್ ಇದ್ದರೂ ಕೂಡ ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ಗೌರ್ಮೆಂಟ್ ಏಡೆಡ್ ಇನ್ಸ್ಟಿಟ್ಯೂಷನ್ಸ್ನಲ್ಲಿ ಮೈದಾನಗಳಲ್ಲಿ ಮಾಡಬೇಡಿ ಮಾಡಿಸ ಮಾಡಬಾರ್ದು ಅಕಸ್ಮಾತ್ ಏನಾದರೂ ಇವ್ರ ಚಟುವಟಿಕೆಗಳು ಮಾಡಲೇಬೇಕು ಅಂದರೆ ಪರ್ಮಿಷನ್ ತಗೊಂಡು ಮಾಡಲಿ ಅಂತ ಹೇಳಿರೋ ತಪ್ಪೇನಿದೆ ಅದೇ ಒಂದು ನಿಮಿಷ ಹೇಳ್ಬಿಡ್ತೀನಿ ಸರ್ ಅದಾದ್ಮೇಲೆ ತಾವು ಕೇಳಿ ನಾವು ಪ್ರಶ್ನೆಗಳಿಗೆ ಹೊತ್ತು ನಾವು ಇದು ಹೋಗಿಲ್ಲ ಅದಾದ್ಮೇಲೆ ಹೌದು ಇದು ಸರಿ ಇದೆ ಅಂದ್ಬಿಟ್ಟು ಆರ್ಡರ್ ಇಶ್ಯೂ ಮಾಡಿ ನಾನು ಕೊಟ್ಟಿದ್ದು ಅಕ್ಟೋಬರ್ ನಾಲ್ಕನೇ ತಾರೀಕು ಏನೋ ಕೊಟ್ಟೆ ಒಂದು ವಾರ ಆದ್ಮೇಲೆ ಬೆಂಗಳೂರಿನಲ್ಲಿ ಇವರು ಪಥ ಸಂಚಲನ ಮಾಡ್ತಾರೆ ನೂರು ಕಡೆಯಿಂದ ಪಥ ಸಂಚಲನ ಮಾಡ್ತಾರೆ ಯಾರಿಗೂ ಪರ್ಮಿಷನ್ ಕೇಳಿಲ್ಲ ಬರೇ ಲೋಕಲ್ ಸ್ಟೇಷನ್ನಿಗೆ ಹೋಗಿ ಮಾಹಿತಿಗಾಗಿ ಅಂತ ಕೊಟ್ಟಿದ್ದಾರೆ ಅಂತ ಬೆಂಗಳೂರಿನಲ್ಲಿ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಹೈಕೋರ್ಟ್ ಜ ಹೈಕೋರ್ಟ್ ಆರ್ಡರ್ ಇದೆ ಯಾರು ಕೂಡ ಸಾರ್ವಜನಿಕ ರಸ್ತೆಗಳಲ್ಲಿ ಯಾವುದೇ ರೀತಿಯಾದಂಥ ಆಚರಣೆ ಆಗಿರ್ಬೋದು ಪ್ರೊಟೆಸ್ಟ್ ಇರ್ಬೋದು ಮಾಡಲಿಕ್ಕೆ ಆಗೋದಿಲ್ಲ ಅದಕ್ಕೆ ತಾನೇ ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ನಿಗದಿತ ಸ್ಥಳವನ್ನು ಕೊಟ್ಟಿದ್ದು ನಾವು ಮೊನ್ನೆ ಅಳಂದ್ ವೋಟ್ ಚೋರಿ ಬಗ್ಗೆ ನಾವು ನಾವು ಕೂಡ ಮಾರ್ಚ್ ಮಾಡಬೇಕು ಅಂದಾಗ ಕಮಿಷನರ್ ನಮ್ಮ ಪೊಲೀಸ್ ಕಮಿಷನರ್ ಅವರು ಪರ್ಮಿಷನ್ ಕೊಟ್ಟಿಲ್ಲ ಕೋರ್ಟ್ ಆದೇಶ ಇದೆ ಅಂತ ನಾವು ಸರ್ಕಾರದಲ್ಲಿ ಇದ್ದು ನಾವು ಪಾಲನೆ ಮಾಡಿದ್ದೀವಿ ನಾವು ಹೋಗಿ ಫ್ರೀಡಮ್ ಪಾರ್ಕ್ನಲ್ಲಿ ರಾಹುಲ್ ಗಾಂಧಿ ಅವರು ಬಂದಾಗ ನಾವು ಪ್ರೊಟೆಸ್ಟ್ ಮಾಡಿದ್ದೀವಿ ವಿ ಡಿಡ್ ನಾಟ್ ಗೋ ಆನ್ ದ ಸ್ಟ್ರೀಟ್ಸ್ ಇವ್ರು ಹೆಂಗೆ ಬಂದರು ಅಂತ ನಾನು ಕೇಳಿಲ್ಲ ನಾಗರಿಕರು ಪ್ರಶ್ನೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರು ಮಾಧ್ಯಮದಲ್ಲಿ ಕೇಳಕ್ಕೆ ಪ್ರಾರಂಭ ಮಾಡಿದ್ರು ಪತ್ರ ಬರೆದ್ರು ಸಿವಿಲ್ ಸೊಸೈಟಿ ಗ್ರೂಪ್ಸು ನಮಗೆ ನಾವು ಏನಾದರೂ ಪ್ರತಿಭಟನೆ ಮಾಡಬೇಕು ಅಂದರೆ ಅಂಗನವಾಡಿದವ್ರು ಇರ್ಬೋದು ಹೆಲ್ತ್ ಆಫೀಸರ್ಸ್ ಇರ್ಬೋದು ಪಿ ಡಿ ಒಳಿರ್ಬೋದು ಅಥವಾ ನಾವು ಸಿವಿಲ್ ಸೊಸೈಟಿದವ್ರು ಇರ್ಬೋದು ನಮಗೆ ಪರ್ಮಿಷನ್ ಕೊಟ್ಟಿಲ್ಲ ಇವ್ರಿಗೆ ಹೆಂಗೆ ಕೊಡ್ತೀರಾ ಇದು ಹೈಕೋರ್ಟ್ ಉಲ್ಲಂಘನೆ ಅಲ್ಲ ಅದಾದಮೇಲೆ ಗ ಮಾನ್ಯ ಮುಖ್ಯಮಂತ್ರಿಗಳು ಇದು ಸರಿ ಇದೆ ಇದು ಹೇಗಾಯಿತು ಅಂತ ಕೇಳಿದಾಗ ಇಲ್ಲ ಸರಿ ಹಿಂಗೆ ಹಿಂಗಿದೆ ಮಾಡ್ಕೊಂಡು ಬಂದಿದ್ದಾರೆ ಅವ್ರು ಮಾಡ್ಕೊಂಡು ಅಂತ ಮುಂದೆ ಏನಿದೆ ಆಮೇಲೆ ಮಾ ಪರ್ಮಿಷನ್ನು ಅಲ್ಲ ಮಾಹಿತಿಗಾಗಿ ಅಂತ ಕೇಳೋದು ಅದೇನು ಪದ್ಧತಿ ಅಂದರೆ ನಾನು ನಮ್ಮ ಲೋಕಲ್ ಸ್ಟೇಷನಿಗೆ ಹೋಗ್ಬಿಟ್ಟು ನಾವು ಒಂದು ಐದು ಸಾವಿರ ಜನ ಒಂದು ಐನೂರು ಜನ ನಾವು ಮೆರವಣಿಗೆ ಮಾಡ್ತಾ ಇದ್ದೀವಿ ಇದು ನಿಮ್ಮ ಮಾಹಿತಿಗಾಗಿ ಅಂತ ಹೇಳಬೇಕಾ ಏನು ಅನುಮತಿಗಾಗಿ ಅಂತ ಕೇಳಬೇಕಾ ನೀವು ನಿಮ್ಮ ಮನೆ ಫಂಕ್ಷನ್ಗಳು ಮಾಡಬೇಕಾದ್ರೆ ನಮ್ಮ ಮನೇಲಿ ನಾಮಕರಣ ಇರ್ತದೆ ಕುಂಶ ಕಾರ್ಯಕ್ರಮ ಇರ್ತದೆ ಬೇರೆ ಮದುವೆ ಇರ್ತದೆ ಅವಾಗ ನೀವು ಏನು ಹೊರಗಡೆ ನೀವು ಇದು ಹಾಕ್ತೀರಲ್ಲ ಫಂಡಲ್ ಹಾಕ್ತೀರಾ ಊಟಕ್ಕೆ ರೋಡ್ ಬ್ಲಾಕ್ ಮಾಡ್ತೀರ ಲೋಕಲ್ ಪರ್ಮಿಷನ್ ತಗೋತೀರಾ ಇಲ್ಲ ನಿಮಗೆ ಅನ್ವಯಿಸೋ ಕಾನೂನು ಅವ್ರಿಗೆ ಯಾಕೆ ಅನ್ವಯಿಸ್ತಾ ಇಲ್ಲ ಸೊ ಅದಕ್ಕೆ ಇದು ಏನಿದೆ ಗೌರ್ಮೆಂಟ್ ಆರ್ಡರ್ನ ವಿಸ್ತರಣೆ ಮಾಡೋದು ಈಗ ಅಷ್ಟರಲ್ಲೇ ಇದನ್ನು ನಾವು ಪತ್ರ ಬರೆದಿದ್ದೀನಿ ಅಂದ್ಬಿಟ್ಟು ಇವರೆಲ್ಲರೂ ಸೇರಿ ಮೈ ಮೇಲೆ ಬಿದ್ದರು ಹೆಂಗೆ ನಿರ್ಬಂಧ ಮಾಡ್ತೀವಿ ನಾವು ನಾವು ನೋಡ್ತೀವಿ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ನಾನು ಎಲ್ಲಾನ ನನ್ನ ಪತ್ರದಲ್ಲಿ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅಂತ ಹೇಳಿದೀನ ಇಟ್ ಈಸ್ ನಾಟ್ ಇವನ್ ಎ ರೆಕಗ್ನೈಸ್ಡ್ ಬಾಡಿ ಅವ್ರು ರೆಜಿಸ್ಟರ್ಡೇ ಇಲ್ಲ ವಾಟ್ ದ ಕ್ವೆಶನ್ ಆಫ್ ಬ್ಯಾನಿಂಗ್ ಅನ್ ಅನ್ರೆಜಿಸ್ಟರ್ಡ್ ಬಾಡಿ ಈಗ ಅವರು ಎಲ್ಲರೂ ಹೆಂಗೆ ಮಾಡ್ತೀವಿ ನಾನು ನೋಡ್ತೀವಿ ಅದು ಇದು ಮಾಡ್ತೀವಿ ಅಂತ ಅದಕ್ಕೆ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು ಯಾರು ಜೆ ಪಿಗೆ ಆರ್ ಎಸ್ ಎಸ್ಗೆ ಏನು ಸಂಬಂಧ ರೀ ಬಿ ಜೆ ಆರ್ ಎಸ್ ಎಸ್ ಅವ್ರು ಏನು ಹೇಳ್ತಾರೆ ವಿ ಆರ್ ಅಪೊಲಿಟಿಕಲ್ ಆರ್ಗನೈಸೇಷನ್ ಕರೆಕ್ಟಾ ಸೋಷಲ್ಲು ಕಲ್ಚರು ದೇಶಭಕ್ತಿ ದೇಶ ಅಷ್ಟೇ ಮಾತಾಡ್ತೀವಿ ಹೊರತು ನಾವು ರಾಜಕೀಯ ರಾಜಕೀಯದಲ್ಲಿ ಇಲ್ಲ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ ಆದರೆ ಮಾತಾಡಿದ್ದಲ್ಲ ಬಿ ಜೆ ಪಿಯವರೇ ಅವರು ಮೈ ಮೇಲೆ ಬಿದ್ದಿ ನಮಗೆ ಪ್ರಚೋದನೆ ನೀಡಿ ಎಲ್ಲ ದಿ ನಾನು ಹೇಳ್ದಂಗೆ ಸಾವಿರಾರು ಫೋನ್ ಕಾಲ್ ದಿನ ಇಡೀ ಇಂಡಿಯಾದಿಂದ ವಿಶ್ವದಿಂದ ಜೀವ ಬೆದರಿಕೆ ನಾನು ಸುಮ್ಮನೆ ಆಯ್ತಪ್ಪ ಇದು ಒಂದು ಫೇಸ್ ಇರ್ತಾವಲ್ಲ ನಿಮಗೂ ಗೊತ್ತಿದ್ದ ರಾಜಕೀಯದಲ್ಲಿ ಇದ್ದಾಗ ಇವೆಲ್ಲ ಸಹಜ ಅಂದ್ಬಿಟ್ಟು ಸುಮ್ಮಬಿಟ್ಟು ಏನು ಕಂಟಿನ್ಯೂಯಸ್ಸು ಅದಕ್ಕೆ ನಾನೇನು ಮಾಡಿದೆ ಹಿಂಗೆ ಬರ್ತಾ ಇದೆ ಅಂತ ಹೇಳಿಕೆ ಕೊಟ್ಟೆ ಅವಾಗ ನಿಮ್ಮ ವಿರೋಧ ಪಕ್ಷದ ನಾಯಕರೆಲ್ಲರೂ ಇದೆಲ್ಲ ಪಬ್ಲಿಸಿಟಿ ಸಣ್ಣ ಸ್ಟಂಟ್ರಿಗೆ ಮಾಡ್ತಾ ಇದ್ದಾರೆ ಪ್ರಚಾರಕ್ಕೆ ಆಗ್ತಾ ಈಗ ಪ್ರಚಾರಕ್ಕೆ ಅಗತ್ಯ ಏನಿದೆ ನನಗೆ ಐಮ್ ಮಿನಿಸ್ಟರ್ ನಾನು ಕೆಲಸದಿಂದ ಪ್ರಚಾರ ತಗೊತೀನಿ ಪ್ರಗತಿಪರವಾದಂಥ ಅಂತ ಪ್ರಚಾರ ತಗೋತೀನಿ ಏನು ಆರ್ ಎಸ್ ಎಸ್ ನಂಗೆ ಪ್ರಚಾರ ಮಾಡಲಿಕ್ಕೆ ಇವರಿಂದ ನಾನು ಎಮ್ ಎಲ್ ಎ ಆಗಿದೆ ಅದು ನಾನು ಮೂರು ನಾಲ್ಕು ಸರಿ ಆಯ್ತು ಅಂದ್ಬಿಟ್ಟು ಇವ್ರ ಇವ್ರ ಸಂಸ್ಕೃತಿ ಏನಿದೆ ತೋರಿಸೋಣ ಅಂದ್ಬಿಟ್ಟು ನಾನು ತೋರಿಸ್ದೆ ಅವನಿಗೆ ಅರೆಸ್ಟ್ ಮಾಡಿದ್ದಾರೆ ಯಾರೋ ಮಹಾರಾಷ್ಟ್ರ ಮೂಲದವನಿಗೆ ಏನಂತ ಭಯದಿಂದ ತಾವೆಲ್ಲ ಕೇಳಿದ್ದೀರ ನಮ್ಮ ಇಡೀ ಕುಟುಂಬಕ್ಕೆ ಭಯದಿಂದಾನೆ ಆಯ್ತು ಅದಾದಮೇಲೆ ನಾನು ಆರ್ ಎಸ್ ಎಸ್ ಅವರು ಬಿ ಜೆ ಪಿಯವರು ಹಿಂಗೆ ಆಗಬಾರ್ದಾಗಿತ್ತು ಅವನು ಯಾರೇ ಇದ್ರೂ ಕೂಡ ಅವನಿಗೆ ಶಿಕ್ಷೆ ಆಗಬೇಕು ಇದು ನಮ್ಮ ಸಂಸ್ಕೃತಿ ಅಲ್ಲ ಇದು ನಮ್ಮ ಶಾಖೆನಲ್ಲಿ ಕಲಿಸೋದಿಲ್ಲ ಅಂತ ಹೇಳಿದ್ರೆ ಒಬ್ರನ್ನ ಸ್ಟೇಟ್ಮೆಂಟ್ ಕೊಟ್ರ ಇದು ಒಬ್ಬ ಜನಪ್ರತಿನಿಧಿಗೆ ಹಿಂಗೆ ಅವಾಚಕ ಶಬ್ದದಲ್ಲಿ ನಿಂದಿಸೋದು ತಪ್ಪು ಅಂತ ಹೇಳಿದ್ರ ಹೇಳಿಲ್ಲ ಈಗ ನಮಗೆ ಬಯಿದೆ ನಮ್ಮ ಸರ್ಕಾರಕ್ಕೆ ಬೈದೆ ನಾನು ಅಲ್ಲೇ ಬರ್ತೀನಿ ನೋಡೋಣ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಯಾರು ತಾನೇ ಸುಮ್ಮನೆ ಸರ್ ಅನುಮತಿ ಕೇಳಿಲ್ಲ ಮಾಹಿತಿ ಕೊಟ್ಟಿದ್ದಾರೆ ಈಗ ನಾವು ಮಾಹಿತಿ ಕೊಡಬೇಡಪ್ಪ ಅನುಮತಿ ಕೇಳಿ ಅಂದ್ರಿ ಅನುಮತಿ ಕೇಳಲ್ಲ ಅಂತಾರಲ್ಲ ಕಾನೂನಿಗಿಂತ ದೊಡ್ಡವರ ಇವರೆಲ್ಲರೂ ಸಂವಿಧಾನಕ್ಕಿಂತ ದೊಡ್ಡವರ ಇವರೆಲ್ಲರೂ ನೀವು ಅರ್ಜಿ ನೋಡಿ ದಯವಿಟ್ಟು ತೆದ್ದು ನೋಡಿ ಚಿತಾಪುರ್ನಲ್ಲಿ ಕಲಬುರಗಿನಲ್ಲಿ ಬೇರೆ ಕಡೆ ಹೆಂಗೆ ಕೊಟ್ಟಿದ್ದಾರೆ ಮಾಹಿತಿಗಾಗಿ ಏನು ಹೋಮ್ ಡಿಪಾರ್ಟ್ಮೆಂಟ್ ಅವರು ಸರ್ಕಾರ ಎಲ್ಲ ಇವರೇನು ಆಳ್ಮಕ್ಕಳ ಮಾಹಿತಿ ಕೊಟ್ಟ ತಕ್ಷಣ ಇವ್ರಿಗೆ ಹೋಗಿ ರಕ್ಷಣೆ ಕೊಡೋಕ್ಕೆ ಏನು ನಮಗೇನು ಬೇರೆ ಕೆಲಸ ಇಲ್ವಾ ಮಾಹಿತಿ ಕೊಟ್ಟರೆ ಅಂತೆ ನಾವು ಹೋಗಿ ಅವರಿಗೆ ರಕ್ಷಣೆ ಕೊಡಬೇಕಂತೆ ಅನುಮತಿ ಕೇಳಿ ವಾತಾವರಣ ಸರಿ ಇದ್ರೆ ಸ ಲೋಕಲ್ ಲೋಕಲ್ ಅಥಾರಿಟೀಸ್ ವಿಲ್ ಡಿಸೈಡ್ ಇವರು ಇಷ್ಟೆಲ್ಲ ಮಾಡಿದ್ಮೇಲೆ ಕೋರ್ಟಿಗೆ ಹೋದ್ರು ಕೋರ್ಟಲ್ಲಿ ಏನು ಹೇಳಿದ್ರು ಅಲ್ಲಿ ಲೋಕಲಲ್ಲಿ ಅಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡೋದು ಕಾನೂನು ಸುವ್ಯವಸ್ಥೆ ಕಾಪಾಡೋದು ಲೋಕಲ್ ಅಥಾರಿಟೀಸಿಗೆ ಕೊಡ್ತಿದೆ ಅವ್ರು ಏನಾದರೂ ಅನ್ನಿಸಿದ್ರೆ ನೀವು ಪರ್ಮಿಷನ್ ಕೇಳಿ ಅದಾದಮೇಲೆ ಅವ್ರು ನೋಡ್ತಾರೆ ಅಂತ ಪರ್ಮಿಷನ್ ಕೊಟ್ಟರು ಅಷ್ಟರಲ್ಲಿ ಬೇರೆ ಬೇರೆ ಸಂಘಟನೆಗಳು ಆಲ್ಮೋಸ್ಟ್ ಮೂರು ನಾಲ್ಕು ಸಂಘಟನೆಗಳು ಅರ್ಜಿ ಕೊಟ್ಟರು ಏನಂತ ಕೊಟ್ಟರು ಅವ್ರಿಗೆ ಅಲೋವ್ ಮಾಡಿದ್ರೆ ನಮಗೂ ಅಲೋವ್ ಮಾಡಿ ಅಂತ ಅಷ್ಟರಲ್ಲಿ ಇನ್ನೊಂದು ಸಂಘಟನೆ ಏನು ಕೊಟ್ಟರು ಇಲ್ಲ ಇದನ್ನು ಒಂದು ನಾಗರಿಕರ ಏನು ಕೊಟ್ಟರು ಇಲ್ಲ ಇವ್ರಿಗೆ ಯಾಕೆ ಅಲೌ ಮಾಡ್ತಾ ಇದ್ರೆ ಗೊತ್ತಿಲ್ಲ ಇದು ಮಕ್ಕಳ ಮೇಲೆ ಪರಿಣಾಮ ಬೀಳ್ತದೆ ಆರ್ಗನೈಸ್ಡ್ ಆಗಿ ಯೂನಿಫಾರ್ಮ್ ಹಾಕ್ಕೊಂಡು ಲಾಠಿ ಬೀಸ್ಕೊಂಡು ಹೋಗ್ತಾ ಇದ್ರೆ ದೊಣ್ಣೆ ಬೀಸ್ಕೊಂಡು ಹೋಗ್ತಾ ಇದ್ರೆ ಇದು ಸರಿಯಲ್ಲ ನನಗೆ ಪ್ರಚೋದನೆ ಆಗ್ತಾಯಿದೆ ಇವ್ರಿಗೆ ಕೊಡಬೇಡಿ ಆಮೇಲೆ ರಿಜಿಸ್ಟ್ರೇಷನ್ ಇಲ್ಲ ನಾಳೆ ಹೆಚ್ಚ ಕಮ್ಮಿ ಆದರೆ ಏ ಯಾರು ಜವಾಬ್ದಾರಿ ಅಂತ ಕೇಳಿದ್ರು ಇನ್ನ ಒಂದು ಸಂಘಟನೆ ಏನು ಹೇಳಿದ್ರು ಇವ್ರಿಗೆ ಅವಕಾಶ ಕೊಟ್ಟಿದ್ದೀರಾ ಇವರು ಜನಪ್ರತಿನಿಧಿಗಳಿಗೆ ಬೈದಿದ್ದಾರೆ ನಮ್ಮ ಸಮಾಜದ ಮುಖಂಡರಿಗೆ ಬೈದಿದ್ದಾರೆ ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾವು ಕಾನೂನು ನಾನು ಕಾನೂನು ಸುವ್ಯವಸ್ಥೆಗೆ ಜವಾಬ್ದಾರಲ್ಲ ನಮಗೂ ಅವಕಾಶ ಕೊಡಿ ಅಂದರು ಇನ್ನೊಂದು ಸ ಸಮಾಜದವರು ಇಲ್ಲ ನಮಗೆ ಎಸ್ ಟಿ ಬೇಕಾಗಿದೆ ಇವ್ರ ಇವ್ರು ಯಾರು ಬೆಳೆ ಬೈಸ್ಕೊಳ್ಳಿಕ್ಕೆ ನಮ್ಮ ಸಮಾಜದ ಹಿತಾಸಕ್ತಿ ಕಾಪಾಡಲಿಕ್ಕೆ ನಾವು ಕೂಡ ಪ್ರತಿಭಟನೆ ಮಾಡಬೇಕು ನಾವು ಕೂಡ ಸರ್ಕಾರ ಬಂದು ಇಡಬೇಕಂತ ಇನ್ನೊಂದು ಕೊಟ್ಟರು ಅದು ಬೆಳೀತಾ ಬೆಳೀತಾ ಹನ್ನೊಂದು ಆರ್ಗನೈಸೇಷನ್ಸ್ ಆಯ್ತು ಇವಾಗ ಈಗ ಕೋರ್ಟ್ ವೆರಿ ಕ್ಲಿಯರ್ಲಿ ಹೇಳಿದೆ ಅಲ್ಲ ಈಗ ಲಾ ಆ್ಯಂಡ್ ಆರ್ಡರ್ ಡಿಸ್ಟರ್ಬ್ ಮಾಡ್ತಾ ಇರೋದು ಯಾರು ಇವರು ಅವತ್ತೇ ಮಾಡಬೇಕು ಅವಾಗಲೇ ಮಾಡಬೇಕು ಇವರು ನನಗೇ ಬೈಬಿಟ್ಟು ನಮ್ಮನೇಲೇ ಮಾಡ್ತೀನಿ ಅಂತ ಹೇಳ್ತಾರೆ ನಿಮ್ಮ ಹೋದ ಬಾರಿ ನೀ ಏನಾಯ್ತು ರೀ ನಿಮ್ಮ ವಿರೋಧ ಪಕ್ಷದ ನಾಯಕರು ಬಂದಿದ್ರೆ ಮೇಲ್ಮನೆಯವರು ನಾ ಅಂದ್ಬಿಟ್ಟು ಚಿತ್ರಾಪುರಿಗೆ ಹೋಗ್ತಾರೆ ನಾವು ಏನು ನಿಮ್ಗೆ ಏನು ಮಾಡ್ಕ ಈಸ್ ಇಟ್ ಇನ್ ಮೈ ಕಂಟ್ರೋಲ್ ನನಗೂ ಐವತ್ತು ಸಾವಿರ ಅರವತ್ತು ಸಾವಿರ ಜನ ಮತ ಕಳಿಸಿರ್ತಾರಲ್ಲ ಯಾರೋ ಈಗ ನಾವು ನನಗೆ ಗೊತ್ತೇ ಇರಲಿಲ್ಲ ಅವ್ರು ಏನು ಹೇಳಿದ್ದಾರೆ ನಾನು ಸ್ಟೇಜ್ ಮೇಲಿದ್ದೆ ಯಾವುದೋ ಸೈನ್ಸ್ ಗ್ಯಾಲರಿ ಪ್ರೋಗ್ರಾಮ್ನಲ್ಲಿ ಆ ಎರಡು ತಾಸಿನಲ್ಲಿ ಅವ್ರು ಹೋಗಿದ್ದಾರೆ ನಮ್ಮ ಹುಡುಗರು ಕೇಳಿದ್ದಾರೆ ಅವರು ಏನಿದು ಹೀಗೆಲ್ಲ ಮಾಡ್ತಾರೆ ಅಂತ ಇಲ್ಲ ನಮಗೆ ಬೈದ್ಬಿಟ್ಟು ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಹೋದರೆ ಅವ್ರಿಗೆ ಏನು ಪುಷ್ಪಾರ್ಚನೆ ಮಾಡಬೇಕಾ ಆರತಿ ತೆಗಿಬೇಕಾ ಒಂದು ನಿಮಿಷ ಒಂದು ಕುಂಭಕ್ಕೆ ಎಲ್ಲಿದೆ ತೋರಿಸಿ ನಾನು ಒಂದಾನ ಕಮೆಂಟ್ ಮಾಡಿದ್ದೀನ ನಾನೇನು ಹೇಳಿರೋದು ನೀವು ಪರ್ಮಿಷನ್ ಕೇಳಿ ಕಾನೂನಾತ್ಮಕವಾಗಿ ಕರೆಕ್ಟ್ ಇದ್ರೆ ಕೊಡ್ತಾರೆ ಇದ್ರೆ ಬಿಡ್ತಾರೆ ನಾನು ಒಂದು ಒಂದು ಸ್ಟೇಟ್ಮೆಂಟ್ ತೋರಿಸ್ಬಿಡಿ ವೇರ್ ಐ ಟೋಲ್ಡ್ ಆಮ್ ನಾಟ್ ಟು ಡೂ ಲಾಸ್ಟ್